ಈ ಗುರುಬಲ ಭಾಳ ಕೆಲವೇ ದಿನಗಳಿರುತ್ತೆ Karkataka ರಾಶಿಯವರಿಗೆ. ಈಗ ಪ್ರೆಸೆಂಟ್ ಗುರುಬಲ ಇರೋದ್ರಿಂದ ನೀವು ಈ ಗುರುಬಲವನ್ನು ನೀವು ಈ ವರ್ಷ ಪೂರ್ತಿ ಈ ಗುರುಬಲ ಬರುವಂಥ ಕೇವಲ 3-4 ತಿಂಗಳಿರುವಂಥ ಈ ಗುರುಬಲವನ್ನು ಈ ವರ್ಷ ಪೂರ್ತಿ ನೆನ್ಕೊಳ್ಳುವಂಥ ರೀತಿಯಲ್ಲಿ ನೀವು ಕಾರ್ಯವನ್ನು ನಿರ್ವಹಿಸ್ಕೊಳ್ಬೇಕು. ನೋಡಿ, ಮೇನ್ ಮುಖ್ಯವಾಗಿ ಯಾವ್ದಾದ್ರು ಮದುವೆ ಮುಂಜೆಗಳನ್ನು ಮಾತುಕತೆಗಳನ್ನು ಮಾಡ್ಕೊಳ್ತಿದ್ದೀರಿ. ಮದುವೆ ಮಾಡಬೇಕು ಅಂದರೆ ಆಲ್ಮೋಸ್ಟ್ ಜನವರಿ ಮೇ ತಿಂಗಳೊಳಗಡೆ ಮದುವೆ ಮಾಡ್ಕೊಳ್ಳೋಕೆ ಪ್ರಯತ್ನವನ್ನು ಮಾಡಬೇಕು. ಆಮೇಲೆ ತಲೆ ಗುರುಬಲ ಇರೋದಿಲ್ಲ, ಅಟ್ಲೀಸ್ಟ್ ನಿಶ್ಚಿತಾರ್ಥವನ್ನಾದರೂ ಬಿಟ್ಕೊಂಡ್ಬಿಡ್ಬೇಕು. ಏನಾದರೂ ಮನೆ ಕಟ್ಟಬೇಕು ಅಂತ ಅಂದರೆ ಒಂದು ಪಾಯ ಪೂಜೆಯನ್ನು ಮಾಡಿ ಒಂದು ಪಾಯವನ್ನು ಅದ್ಬಿಡಿ, ಕೆಲಸ ಮಾಡ್ಕೊಂಡು ಹೋಗುತ್ತೆ. ಗುರುಬಲ ಇದ್ದಾಗ ಕೆಲಸ ಕೈ. ಶ್ರೀ ಗುರುಭ್ಯೋ ನಮಃ, ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಭಗಿನಿಯರಲ್ಲಿ, ಬಂಧು ಮಿತ್ರರಲ್ಲಿ, ನನ್ನ ಸ್ನೇಹಿತರಲ್ಲಿ ನಾನು ಕೇಳ್ಕೊಳ್ಳೋದು ಇದೆ. ತಾವೆಲ್ಲರೂ ಸಹ ನೋಡ್ತಿದ್ದೀರಿ ಜ್ಞಾನ ಸಂಪದ ವಾಹಿನಿ ಮಾಸ ಭವಿಷ್ಯ ಯೂಟ್ಯೂಬ್ ಚಾನಲ್ನಲ್ಲಿ. ಎಲ್ಲ ಸಬ್ಸ್ಕ್ರೈಬ್ ಮಾಡ್ತಿದ್ದೀರಿ, ಶೇರ್ ಮಾಡ್ತಿದ್ದೀರಿ, ಆಗಲೇ ಫೋನ್ ಮಾಡ್ತೀರಿ, ಹೊಗಳಿಕೆ ಮಾತುಗಳನ್ನ ಹೇಳ್ತೀರಿ. ಇಲ್ಲ ಗುರುಗಳೇ, ನೀವು ಹೇಳ್ತಿರುವಂಥದ್ದು ಆಲ್ಮೋಸ್ಟ್ ನಮಗೆಲ್ಲವೂ ಕರೆಕ್ಟಾಗಿ ಆಗ್ತಾ ಇದೆ ಅನ್ನುವಂತಹ ವಿಚಾರಗಳು ನಮಗೆ ಚೆನ್ನಾಗಿ ಬರ್ತದೆ. ಅದು ಬಂದಾಗ ನನಗೆ ಗೊತ್ತಿರುವಂಥದ್ದು ಹೇಳ್ತೇನೆ, ಬೇರೆ ಅದರಲ್ಲೇನು ಜಂಬ ಕೊಚ್ಕೊಳ್ಳುವಂಥದ್ದು ಏನಿಲ್ಲ. ಈ ಜನವರಿ ತಿಂಗಳಲ್ಲಿ Karkataka Rashi ಜನ್ಮದಲ್ಲಿ ಕುಜನಿರ್ತಾನೆ. ಕುಜನೇ ಬಂದಾಗ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನಂತೂ ಖಂಡಿತವಾಗಿ ನೋಡ್ತಿರ್ತೇವೆ. ಅಜೀರ್ಣದ ವಾತಾವರಣ, ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಣ್ಣ ಪುಟ್ಟ ಆರೋಗ್ಯ ವ್ಯತ್ಯಾಸಗಳನ್ನು Karkataka ರಾಶಿಯವರು ನೋಡ್ತೀರಿ. ಆದರೆ ನಿಮಗೆ ಉತ್ತಮವಾದಂಥ ಗುರುಬಲ ಇರುತ್ತೆ. ಈ ಗುರುಬಲ ಭಾಳ ಕೆಲವೇ ದಿನಗಳಿರುತ್ತೆ Karkataka ರಾಶಿಯವರಿಗೆ. ಈಗ ಪ್ರೆಸೆಂಟ್ ಗುರುಬಲ ಇರೋದ್ರಿಂದ ನೀವು ಈ ಗುರುಬಲವನ್ನು ನೀವು ಈ ವರ್ಷ ಪೂರ್ತಿ ಈ ಗುರುಬಲ ಬರುವಂಥ ಕೇವಲ 3-4 ತಿಂಗಳಿರುವಂಥ ಈ ಗುರುಬಲವನ್ನು ಈ ವರ್ಷ ಪೂರ್ತಿ ನೆನ್ಕೊಳ್ಳುವಂಥ ರೀತಿಯಲ್ಲಿ ನೀವು ಕಾರ್ಯವನ್ನು ನೀವು ನಿರ್ವಹಿಸ್ಕೊಳ್ಬೇಕು. ಆ ಕಾರ್ಯಕ್ಕೆ ಪ್ರವೃತ್ತರಾಗಬೇಕು ನೀವೆಲ್ಲರೂ ಸಹ. ಅಂದರೆ ಏನು ಗುರುಗಳೇ ಅಂತ ಅಂದರೆ ನೋಡಿ, ಮೇನ್ ಮುಖ್ಯವಾಗಿ ಯಾವ್ದಾದ್ರು ಮದುವೆ ಮುಂಜೆಗಳನ್ನು ಮಾತುಕತೆಗಳನ್ನು ಮಾಡ್ಕೊಳ್ತಿದ್ದೀರಿ. ಮದುವೆ ಮಾಡಬೇಕು ಅಂದರೆ ಆಲ್ಮೋಸ್ಟ್ ಜನವರಿ ಮೇ ತಿಂಗಳೊಳಗಡೆ ಮದುವೆ ಮಾಡ್ಕೊಳ್ಳೋಕೆ ಸಂಬಂಧ ಪ್ರಯತ್ನವನ್ನು ಮಾಡಬೇಕು. ಆಮೇಲೆ ತಲೆ ಗುರುಬಲ ಇರೋದಿಲ್ಲ, ಅಟ್ಲೀಸ್ಟ್ ನಿಶ್ಚಿತಾರ್ಥವನ್ನಾದರೂ ಬಿಟ್ಕೊಂಡ್ಬಿಡ್ಬೇಕು Karkataka ರಾಶಿಯವರು. ಆಮೇಲೆ ಗುರುಬಲ ಇರೋದಿಲ್ಲ. ಯಾವುದಾದ್ರೂ ಮನೆ ಕಟ್ಟಬೇಕು ಅಂತ ಅಂದರೆ ಒಂದು ಪಾಯ ಪೂಜೆಯನ್ನು ಮಾಡಿ ಒಂದು ಪಾಯವನ್ನು ಅದ್ಬಿಡಿ, ಕೆಲಸ ಮಾಡ್ಕೊಂಡು ಹೋಗುತ್ತೆ. ಗುರುಬಲ ಇದ್ದಾಗ ಕೆಲಸ ಕೈ ಇಟ್ಬಿಟ್ರೆ ಅದು ಸಾಧಾರಣವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಹೊಸ ಕೆಲಸವನ್ನು ಬದಲಾವಣೆ ಮಾಡಬೇಕು ಅಂತ ಏನೋ ತಲೆಯಲ್ಲಿದ್ದರೆ ಖಂಡಿತವಾಗಿ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಒಳ್ಳೆಯ ಸಮಯ, ಬದಲಾವಣೆಗಳನ್ನು ಮಾಡ್ಕೊಂಡ್ಬಿಡಿ. ಯಾವುದಾದ್ರೂ ಕೋರ್ಟು ಕಚೇರಿಗಳಲ್ಲಿ ವ್ಯವಹಾರಗಳಿದ್ದರೆ ಮೇ ತಿಂಗಳ ತನಕ ಟೈಮ್ ಇದೆ, ಗುರುಬಲ ಇರುತ್ತೆ. ಅಲ್ಲಿ ತನಕನೂ Karkataka ರಾಶಿಯವರು ಏನು ಬೇಕಾದ್ರೂ ನೀವು ಅದರಲ್ಲಿ ಜಯಕಾಲವನ್ನು ನೋಡ್ಬೋದು. ಅನಂತರದಲ್ಲಿ ನಿಮಗೆ ಗುರುಬಲ ಇರೋದಿಲ್ಲ, ವ್ಯವಹಾರದಲ್ಲಿ ಸಮಸ್ಯೆಗಳು ಸಂಕಷ್ಟಗಳು ಆರಂಭವಾಗಿಬಿಡುತ್ತೆ. ಈಗ ಇರೋದ್ರಲ್ಲಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ, ಅದರಲ್ಲೂ ಸಹ ಹೊಟ್ಟೆಗೆ ಸಂಬಂಧಪಟ್ಟಂತಹ ಅಜೀರ್ಣತೆ, ಸಣ್ಣ ಪುಟ್ಟ ಅಸಿಡಿಟಿ, ಆ ಥರ ಏನೋ ಸಣ್ಣ ಪುಟ್ಟ ಸಮಸ್ಯೆಗಳು Karkataka ರಾಶಿಯವರಿಗೆ ಕಾಡ್ತಾ ಇರುತ್ತೆ. ಅದನ್ನು ಬಿಟ್ಟರೆ Guru Bala ಚೆನ್ನಾಗಿರೋದ್ರಿಂದ ಉತ್ತಮವಾದಂತಹ ದಿನವಾಗಿ ನಿಮ್ಮನ್ನು ಈ ಮಾಸ ಅಂದರೆ ಜನವರಿ ಮಾಸ Karkataka ರಾಶಿಗೆ ಉತ್ತಮವಾದಂಥ ದಿನವಾಗಿರುತ್ತೆ. ಅದನ್ನು ಉತ್ತಮವಾಗಿ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಸಹ ಭಗವಂತ ಒಳಿತನ್ನು ಮಾಡಲಿ. ನಮಸ್ಕಾರ.